जीतेगा भाई जीतेगा, जीतेगा भाई जीतेगा। ಈ ಸಲ
ಫಸ್ಟ್ ಹೋಮ ತೋರ್ಸ್ಬೇಕಪ್ಪ. ಓಕೆ.
ಇನ್ನೂ ಸ್ಪ್ರೆಡ್ ಆಗಿ ಸರ್ ಒಂಚೂರು. ನವೀನ, ಒಂದು ಸ್ವಲ್ಪ ಈ ಕಡೆ ಬಾ.
ಕ್ಯಾಮ್ರಾ ತೋರಿಸ್ದಾಗ ಒಂದು ಘೋಷಣೆ, ಆ ಕಡೆ ತೋರಿಸ್ದಾಗ. ಓಕೆ, ಇಲ್ಲಿ ಬನ್ನಿ ಗುರುಗಳೇ, ಇಲ್ಲಿ ಬನ್ನಿ. ಕುಮಾರಣ್ಣ ಬಂದ್ರಾ? ಬನ್ನಿ, ಮೈಸೂರು ಕುಮಾರ್.
ಫಸ್ಟ್ ಹೋಮ ತೋರ್ಸ್ಬೇಕಪ್ಪ. ಓಕೆ. ಇನ್ನೂ ಸ್ಪ್ರೆಡ್ ಆಗಿ ಸರ್ ಒಂಚೂರು. ನವೀನ, ಒಂದು ಸ್ವಲ್ಪ ಈ ಕಡೆ ಬಾ.
ಕ್ಯಾಮ್ರಾ ತೋರಿಸ್ದಾಗ ಒಂದು ಘೋಷಣೆ, ಆ ಕಡೆ ತೋರಿಸ್ದಾಗ. ಓಕೆ.
जीतेगा भाई जीतेगा, जीतेगा भाई जीतेगा।
ಈ ಸಲ ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ RCB cup ಗೆಲ್ಲುತ್ತೆ ಅಂತ ನಂಬಿದೀವಿ. ಎಲ್ಲ ಕ್ರಿಕೆಟ್ ಆಟಗಾರರು RCBಗೆ ಶುಭ ಹಾರೈಸ್ತಾ ಇದೀವಿ. ಜೈ RCB!
Cricket ಪರವಾಗಿ RCB ಟೀಮ್ಗೆ ನಾವೆಲ್ಲರೂ ಬೆಸ್ಟ್ ಆಫ್ ವಿಶಸ್ ತಿಳಿಸ್ತಾ ಇದ್ದೀವಿ. ಮತ್ತು 18 ವರ್ಷದಿಂದ RCB ಅವ್ರು ಕಪ್ ಗೆದ್ದಿಲ್ಲ ಅಂದ್ರೆ ನಾವು ಒಂದು ಆತ್ಮವಿಶ್ವಾಸದಿಂದ ಕಾಯ್ತಾ ಇದ್ದೀವಿ. ಈ ವರ್ಷ RCB cup ಗೆದ್ದೇ ಗೆಲ್ತಾರೆ. ಪಂಜಾಬ್ ಕಿಂಗ್ಸ್ಗೆ ನಾವು ಈ ಸತಿ ಹೊಡೆದ್ರೆ ಈ ಸತಿ ಫಸ್ಟ್ ಟ್ರೋಫಿ ಆಗುತ್ತೆ RCBಗೆ. ಈ ಸಲ ಕಪ್ ನಮ್ಮದೇ. ರಾಜ್ಯ ಜನತೆ, ಇಡೀ ಕರ್ನಾಟಕ RCB ಆಟಗಾರರ ಪರವಾಗಿ ಇದ್ದಾರೆ. RCBಗೆ ಈ ಸತಿ ಫುಲ್ ಸಪೋರ್ಟ್ ನಮ್ಮಲ್ಲಿದೆ. ಜೈ RCB! ಈ ಸಲ ಕಪ್.
Bat bat.
ಹೆಲ್ಮೆಟ್ ಆಯ್ತಾ?
ಎಲ್ಲರ ಬಾಯಲ್ಲೂ ಸಹ RCB ಒಂದು ಘೋಷಗಳು ಮೊಳಗ್ತಾ ಇದಾವೆ. ನೀವು ನೋಡ್ತಿರ್ಬೋದು, ಬೆಳಗ್ಗೆ ವಿಶೇಷವಾದಂತಹ ಹೋಮವನ್ನ ಮಾಡಿ rcb ಈ ಬಾರಿ ಚಾಂಪಿಯನ್ ಆಗ್ಬೇಕು ಅಂತೇಳಿ ಪೂಜೆಯನ್ನ ಸಲ್ಲಿಸಲಾಗಿದೆ. ವಿಶೇಷ ಅಂತ ಹೇಳಿದ್ರೆ ಚಾಮರಾಜನಗರ ಕೋಟ್ಯಾಂತರ ಅಭಿಮಾನಿಗಳು ಇದಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ಅಭಿಮಾನಿಗಳು ವಿಶೇಷವಾಗಿ ಪೂಜೆಯನ್ನ ಮಾಡಿ RCB ಈ ಬಾರಿ 18 ವರ್ಷದ ಕನಸೇನಿದೆ, ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಮಾತಿಗೆ ಒಂದೇ ಒಂದು ಹೆಜ್ಜೆ ಬಾಕಿ ಇದೆ.
King Kohli, King Kohli, King Kohli, King Kohli, King Kohli. Jai RCB, Jai RCB, Jai RCB, Jai RCB, King Kohli, King Kohli, King Kohli, King Kohli. Jai King Kohli, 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 Jai King Kohli.